ನಮಸ್ತೆ, ನನ್ನ ಹೆಸರು ಚೈತ್ರ ಡಿ, ತಾತಿಪಾಳ್ಯ ವಾರ್ಡ್ ನಂಬರ್ ಒನ್ನಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರದ್ದು ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತಿದೆ. ಅದರಲ್ಲಿ ನಾನು ಅಭ್ಯರ್ಥಿಯಾಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ನೀವು ಯಾವ ಪಕ್ಷದಿಂದ ಗೆದ್ದಿದ್ದೀರಾ?
ನಾವು ಬಿ ಜೆ ಪಿ ಪಾರ್ಟಿಯಿಂದ ಗೆದ್ದಿದ್ದೀವಿ.
ಈಗ ಕಾಂಗ್ರೆಸ್ಸು, ಬಿಜೆಪಿ, ಜೆ ಡಿ ಎಸ್ ಮೂರು ಇದೆ.
ಹೌದು ಹೌದು.
ಅದರಲ್ಲಿ ಅದರಲ್ಲಿ ನಿಮಗೆ ಆ, ಯಾವ ಪಕ್ಷದಿಂದ ನಿಮಗೆ ಬೆಂಬಲ ಇದೆ?
ನಮ್ಗೆ ಎರಡು ಪಕ್ಷದಿಂದನೂ
ಯಾವ ಪಕ್ಷದಿಂದ?
ಎರಡು ಪಕ್ಷದಿಂದನೂ ಇದೆ.
ಅದೇ ಎರಡು ಯಾವ
ಯಾವ ಪಕ್ಷ?
ಬಿ ಜೆ ಇದು ಮೈತ್ರಿ ಮತ್ತು ಕಾಂಗ್ರೆಸ್ ಎರಡೂ ಇದೆ. ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ.
ಅಂದರೆ ಯಾಕೆ ಇಲ್ಲಿವರೆಗೂ ಎಲ್ಲೂ ನಿಮ್ಮ ಹೆಸರು ಕೇಳಿ ಬಂದಿಲ್ಲ? ನೀವು ಕ್ಯಾಂಡಿಡೇಟ್ ಆಗ್ಬೇಕಂತ ಯಾಕೆ ಯೋಚನೆ ಬಂತು?
ಸಂದೀಪ್ ಅವ್ರು ಇಪ್ಪತ್ತು ವರ್ಷದಿಂದ ಕೊತ್ತೂರಣ್ಣ ಜೊತೆ ಇದ್ದಾರೆ, ಅವ್ರಿಗೋಸ್ಕರನೇ ಕೆಲಸ ಮಾಡ್ಕೊಂಡಿದ್ದಾರೆ. ಈ ಸತಿ ನಮ್ದು ಕ್ಯಾಟಗರಿ ಬಂದಿರೋದ್ರಿಂದ ಅವ್ರು ನಮಗೆ ಸಹಾಯ ಮಾಡ್ತಾರೆ ಅಂದ್ಕೊಂಡು ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ. ಅವ್ರ ಆಶೀರ್ವಾದನೂ ಇದೆ. ಇವಾಗ ಪ್ರೆಸಿಡೆಂಟ್ ಎಮ್ ಎಲ್ ಎ ಕೂಡ ಸಮೃದ್ಧಿ ಮಂಜುಣ್ಣ ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೂ ಹೋಪ್ ಇದೆ, ನೋಡೋಣ.
ಅಂದರೆ ನೀವು Congress, B J P, J D S ಮೂರು ಪಕ್ಷಗಳ ಬೆಂಬಲ ಕೊಡ್ತಾ ಇದ್ದೀರಾ ನೀವು?
ಇವರು ಜೆ ಡಿ ಎಸ್ ಅವರು ಹೇಳಿದ್ದಾರೆ ಮಾಡ್ತೀವಿ ಅಂದ್ಬಿಟ್ಟು. ಕಾಂಗ್ರೆಸ್ಸಿಂದ ನಮಗೆ ಮಾ ಇವರು ಅಣ್ಣವರು ಕೊತ್ತೂರಣ್ಣ ಹೆಲ್ಪ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಕ್ಯಾಂಡಿಡೇಟ್ ಆಗ್ತಾ ಇದ್ದೀರಾ?
ಹಾಂ, ಕ್ಯಾಂಡಿಡೇಟ್ ಆಗ್ತೀವಿ, ನಾಮಿನೇಷನ್ ಮಂಡೇ ಹಾಕ್ತೀವಿ.
ಈಗ ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ ಈಗಾಗಲೇ.
ಹೌದು, ಮಾಡಿದ್ದಾರೆ.
ನಿಮಗೆ ಮತ್ತೆ ನಿಮಗೆ ಸಪೋರ್ಟ್ ಮಾಡ್ತಾರಂತ ವಿಶ್ವಾಸ ಇದೆಯಾ?
ನೋಡೋಣ, ನಂಬಿಕೆ ನಮ್ಮ ಮನೆಯವ್ರಿಗೋಸ್ಕರ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಕಾದ್ ನೋಡಬೇಕು.
ಕಾದ್ ನೋಡ್ಬೇಕಷ್ಟೆ.
ಅಭ್ಯರ್ಥಿ ಆಗೋದು ಫಿಕ್ಸ್ ನೀವು ಗ್ಯಾರಂಟಿ.
ಹಾಂ, ಫಿಕ್ಸ್.
ಇದು ಅಧ್ಯಕ್ಷ.
ಕ್ಯಾಟಗರಿ ಬಂದಿರೋದ್ರಿಂದ, ಬಂದಿಲ್ಲ ಅಂದಿದ್ರೆ ನಾವೇನು ಆಗ್ತಿರ್ಲಿಲ್ಲ. ಇವಾಗ ಬಂದಿರೋದ್ರಿಂದ ಯಾನಿಗೆ ಏನಕ್ಕೆ ಬಿಡಬೇಕು ಅಂತ.